ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಿವಧ್ಯಾನದಿಂದ ಲಭ್ಯವಾಗ್ತಕ್ಕಂತಹ ಅಗಣಿತ ಲಾಭಗಳು ಹೇಗಿರುತ್ತೆ, ಈ ಶಿವಧ್ಯಾನವನ್ನು ಮಾಡ್ತಕ್ಕಂಥದ್ದು ಹೇಗೆ, ಈ ಒಂದು ಶಿವಧ್ಯಾನದಿಂದ ಲಭ್ಯವಾಗ್ತಕ್ಕಂತಹ ದೇಹದ ಮನಸ್ಸಿಗೆ, ಬುದ್ಧಿಯ ಮತ್ತು ಜೀವನಕ್ಕೆ, ಆತ್ಮಕ್ಕೆ ಕಲ್ಯಾಣಕಾರಿ ಅಂಶಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಈ ಒಂದು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಹೇಗೆ ಎಂಬ ವಿವರಣೆ ಮತ್ತು ಅದರ ಪೂರ್ಣ ಪರಿಣಾಮದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗಾಗಿ ಯಂತ್ರ ರಚನೆ, ಅನುಕೂಲಗಳಿಗಾಗಿ ಅಂದರೆ ಒಂದು ಶುಭ ಫಲಗಳನ್ನು, ಇಚ್ಛೆಯನ್ನು ನೆರವೇರಿಸಿಕೊಳ್ಳಲು ಯಂತ್ರಗಳನ್ನು ಕೂಡ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರು ಮತ್ತು ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಹಣಕಾಸಿನ ಸಮಸ್ಯೆ, ವ್ಯವಹಾರದಲ್ಲಿ ಸಮಸ್ಯೆಗಳ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅವಶ್ಯವಾಗಿ ಆ ಒಂದು ಪೌಡರನ್ನು ಕೂಡ ಬಳಕೆ ಮಾಡಿ ನೋಡಿ, ಅನುಕೂಲವನ್ನು ತಾವೇ ಕಾಣಬಹುದು. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಲಿಕ್ಕೆ ಸಹಕಾರಿ ಇದೆ. ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಅಲ್ಲಿ ಕಾನೂನಾತ್ಮಕ ವಿಷಯಗಳು ಮತ್ತು ನ್ಯಾಯಾಲಯದ ಆದೇಶಗಳು ಲಭ್ಯ ಇದ್ದಾವೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಶಿವಧ್ಯಾನವನ್ನು ಮಾಡ್ತಕ್ಕಂಥದ್ದು ಹೇಗೆ, ಅದರಿಂದ ಪ್ರಯೋಜನ ಏನು, ಯಾವ ರೀತಿಯಾದಂತಹ ಅನುಕೂಲಗಳು ಲಭ್ಯ ಆಗುತ್ತೆ, ಶಿವಪ್ಪನೊಂದಿಗೆ ಯಾವ ರೀತಿಯಾದಂಥ ಒಂದು ಕನೆಕ್ಟಿವಿಟಿ ಲಭ್ಯ ಆಗುತ್ತೆ, ಶಿವಪ್ಪನ ಕನೆಕ್ಟಿವಿಟಿ ಆದ ನಂತರ ಮನುಷ್ಯ ಜೀವನದಲ್ಲಿ ಅಂದರೆ ಆ ಭಕ್ತರಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳು ಆಗ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ.
ಶಿವ ಕೇವಲ ಸ್ವರ್ಗದಲ್ಲಿ ಕುಳಿತಿರುವ ದೇವರು ಮಾತ್ರವಲ್ಲ. ಇದು ಮೂಲಭೂತ ತಪ್ಪು ತಿಳುವಳಿಕೆ. ಯೋಗ ಸಂಸ್ಕೃತಿಯಲ್ಲಿ ನಾವು ಶಿವನನ್ನು ಪೂಜಿಸುವ ದೇವತೆಯಾಗಿ ನೋಡುವುದಿಲ್ಲ, ಆದರೆ ಆದಿಯೋಗಿಯಾಗಿ, ಮೊದಲ ಯೋಗಿಯಾಗಿ ನೋಡುತ್ತೇವೆ. ಅವರು ಆದಿಗುರು, ಮಾನವ ಪ್ರತಿಭೆಯು ತನ್ನ ಮಿತಿಗಳನ್ನು ಮೀರಿ ವಿಕಸನಗೊಳ್ಳಲು ಸಾಧನಗಳನ್ನು ನೀಡಿದ ಮೊದಲ ಶಿಕ್ಷಕ. ಅವರು ಅಂತಿಮ ತಪಸ್ವಿ, ಕಚ್ಚಾ, ಅರಗಿಸಲಾಗದ ಜೀವನ್ ಶಕ್ತಿಯ ಸಂಕೇತ ಮತ್ತು ಅದೇ ಸಮಯದಲ್ಲಿ ಸ್ಥಿರತೆ ಮತ್ತು ಸಂಪೂರ್ಣ ಶೂನ್ಯತೆಯ ಪ್ರತೀಕ. ಜನರು ಅವರ ಮೇಲೆ ಧ್ಯಾನ ಮಾಡುವುದು ಅನುಗ್ರಹಗಳನ್ನು ಕೇಳಲು ಅಲ್ಲ, ಆದರೆ ತಮ್ಮೊಳಗಿನ ದೈಹಿಕ ಮತ್ತು ಮಾನಸಿಕ ಮಿತಿಗಳನ್ನು ಮೀರಿದ ಆ ಆಯಾಮವನ್ನು ಸ್ಪರ್ಶಿಸಲು. ಇದು ಅಸ್ತಿತ್ವದ ಅಂಡನ್ ಸ್ವರೂಪವನ್ನು ಅನುಭವಿಸುವ ಆಕಾಂಕ್ಷೆಯಾಗಿದೆ. ಶಿವಧ್ಯಾನವು ಅದರ ಸಾರದಲ್ಲಿ ಒಳಮುಖವಾಗಿ ತಿರುಗುವ ಸರಳವಾದ ಆದರೆ ಆಳವಾದ ಪ್ರಕ್ರಿಯೆಯಾಗಿದೆ.
ಇದು ಸಂಕೀರ್ಣ ಮಂತ್ರಗಳನ್ನು ಜಪಿಸುವುದು ಅಥವಾ ಕಪಟಿನ ಆಚರಣೆಗಳನ್ನು ಮಾಡುವುದು ಅಲ್ಲ, ಆದರೂ ಅವು ಕೆಲವರಿಗೆ ಮಾರ್ಗಗಳಾಗಿರುವುದು. ಅದರ ಮೂಲದಲ್ಲಿ ಇದು ನಿಮ್ಮನ್ನು ಶಿವನ ಗುಣಪಟ್ಟದೊಂದಿಗೆ ಜೋಡಿಸುವುದು, ಅಂದರೆ ಇಲ್ಲದಿರುವುದು. ಬ್ರಹ್ಮಾಂಡದ ವಿಶಾಲ ಶೂನ್ಯತೆಯಲ್ಲಿ ಅಲ್ಲ ಸತಫ್ಟಿಯ ಒಂದು ಸಂಕನ್ವೆಟನೆ ಮಾತ್ರ. ಶಿವನು ಆ ಶೂನ್ಯತೆಯನ್ನು ಪ್ರತಿನಿಧಿಸುತ್ತಾನೆ, ಅಲ್ಲವೂ ಬರುವ ಮತ್ತು ಎಲ್ಲವೂ ಕರಗು ಆ ಅನಂತ ಸಾಮರ್ಬೊಕ್ಕಿ. ಶಿವನ ಮೇಲಿನ ಧ್ಯಾನವು ಸೌಚಟ್ಟಿಯ ಮೂಲವಾಗಿರುವ ಅನಂತ ನಿರಾಕಾರ ಆಯಾಮದ ಒಂದು ರುಚಿಯನ್ನು ಅನುಭವಿಸುವ ಒಂದು ವಿಧಾನವಾಗಿದೆ. ಇದು ನಿಮ್ಮ ಆಲೋಚನೆಗಳ ಸಂಕೀರ್ಣತೆಯಿಂದ ನಿಮ್ಮ ಅಸ್ತಿತ್ವದ ಸರಳ ಮೌನಕ್ಕೆ ಒಂದು ಪ್ರಯಾಣವಾಗಿದೆ. ಇದು ವಿಶೇಷವಾಗಿ ಯೂಟ್ಯೂಬ್ನಂತಹ ವೇದಿಕೆಗಳಲ್ಲಿ ಪ್ರಬಲ ಪ್ರವೃತ್ತಿಯಾಗಿ ಮಾರ್ಪಟ್ಟಿದೆ, ಏಕೆಂದರೆ ಮಾನವೀಯತೆಯು ಹೆಚ್ಚಿನದಕ್ಕಾಗಿ ಹಂಬಲಿಸುತ್ತಿದೆ. ನಾವು ತಂತ್ರಜ್ಞಾನ ಮತ್ತು ಸೌಕರ್ಯದೊಂದಿಗೆ ನಮ್ಮ ಹೊರಗಿನ ಪ್ರಪಂಚವನ್ನು ಅನೇಕ ರೀತಿಯಲ್ಲಿ ಸರಿಪಡಿಸಿದ್ದೇವೆ, ಆದರೂ ಹೆಚ್ಚಿನ ಜನರಿಗೆ ಆಂತರಿಕ ಪ್ರಪಂಚವು ಅಸ್ತವ್ಯಸ್ತವಾಗಿದೆ. ಆಳವಾದ ಒತ್ತಡ, ಆತಂಕ ಮತ್ತು ಅಪೂರ್ಣತೆಯ ಭಾವನೆ ಇದೆ. ಶಿವಧ್ಯಾನವು ಆ ಆಂತರಿಕ ಅಸ್ತವ್ಯಸ್ತತೆಯನ್ನು ನಿಭಾಯಿಸಲು ನೇರ ಸಾಧ್ಯತೆಯನ್ನು ನೀಡುತ್ತದೆ. ಇದು ನಿಮ್ಮೊಳಗೆ ಈಗಾಗಲೇ ಇರುವ ಆಳವಾದ ವಿಶ್ರಾಂತಿ ಮತ್ತು ಸುಪೊಟ್ಟತೆಯ ಜಾಗವನ್ನು ಅನ್ಲಾಕ್ ಮಾಡಲು ಒಂದು ಕೀಲಿಕೈಯನ್ನು ಒದಗಿಸುತ್ತದೆ. ಜನರು ಕೇವಲ ವಿಡಿಯೋಗಳನ್ನು ನೋಡುತ್ತಿಲ್ಲ, ಅವರು ಪರಿವರ್ತನೆಗಾಗಿ ಒಂದು ನಿಜವಾದ ಸಾಧನವನ್ನು ಹುಡುಕುತ್ತಿದ್ದಾರೆ. ಜೀವಿಯಲು ತಮ್ಮ ಆಂತರಿಕತೆಯನ್ನು ಸಂತೋಷ ಮತ್ತು ಸ್ವಾತಂತ್ರ್ಯದ ಕಡೆಗೆ ಇಂಜಿನಿಯರ್ ಮಾಡುವ ಮಾರ್ಗವನ್ನು ಹುಡುಕುತ್ತಿದ್ದಾರೆ. ಆದ್ದರಿಂದ ನೀವು ಶಿವಧ್ಯಾನಕ್ಕಾಗಿ ಕುಳಿತಾಗ ನೀವು ಬಾಹ್ಯ ವರ್ತಕಕ್ಕೆ ಪ್ರಾರಂಭಿಸುತ್ತಿಲ್ಲ. ನೀವು ಯಾರೆಂಬುದರ ಅತ್ಯಂತ ಆಳವಾದ ಅಂಶವನ್ನು ಪ್ರವೇಶಿಸಲು ಪ್ರಜ್ಞಾಪೂರ್ವಕ ಪ್ರಯತ್ನ ಮಾಡುತ್ತಿದ್ದೀರಿ. ನೀವು ನಿಮ್ಮ ಸ್ವಂತ ಜೀವನ ಶಕ್ತಿಯ ಮೂಲಭೂತ ಸ್ವರೂಪವನ್ನು ಅನ್ವೇಷಿಸುತ್ತಿದ್ದೀರಿ. ಇದು ಕೇವಲ ಸೃಷ್ಟಿಯ ಒಂದು ಭಾಗವಾಗಿರುವುದರಿಂದ ಸೃಷ್ಟಿಯ ಮೂಲದೊಂದಿಗೆ ಒಂದಾಗುವ ಕಡೆಗೆ ಚಲಿಸುವುದು. ಇದು ನಂಬಿಕೆಯ ವ್ಯವಸ್ಥೆಯಲ್ಲ, ಇದು ಆಂತರಿಕ ಯೋಗಕ್ಷೇಮಕ್ಕಾಗಿ ಒಂದು ತಂತ್ರಜ್ಞಾನವಾಗಿದೆ. ಇದು ಲಲ್ಮುಭವಾಗಿ ತಿರುಗಿ ನಿಮ್ಮ ಮನಸ್ಸಿನ ನಾಟಕಕ್ಕಿಂತ ಹೆಚ್ಚು ರೋಮಾಂಚಕ ಮತ್ತು ಜೀವಂತವಾಗಿರುವ ವಾಸ್ತವವನ್ನು ಕಂಡುಹಿಡಿಯುವ ವಿಜ್ಞಾನವಾಗಿದೆ. ಇದು ಜೀವನದ ಮೂಲಭೂತ ಆಧಾರವನ್ನು ಇಲ್ಲಿ ಆಗಲೇ ಅನುಭವಿಸಲು ಒಂದು ಆಹ್ವಾನವಾಗಿದೆ.
ಮನೆಯಲ್ಲಿ ಶಿವ ಧ್ಯಾನದೊಂದಿಗೆ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಲು ನಿಮಗೆ ಯಾವುದೇ ವಿಶೇಷ ಉಪಕರಣ ಅಥವಾ ಪೂರ್ವ ಅನುಭವದ ಅಗತ್ಯವಿಲ್ಲ. ನಿಮಗೆ ಬೇಕಾಗಿರುವುದು ಕೇವಲ ನಿಮಗಾಗಿ ಕೆಲವು ನಿಮಿಷಗಳನ್ನು ಮೀಸಲಿಡುವ ಇಚ್ಛೆ. ನಿಮ್ಮ ಮನೆಯಲ್ಲಿ ನಿಮಗೆ ತೊಂದರೆಯಾಗದಂಥ ಶಾಂತ ಮೂಲೆಯನ್ನು ಹುಡುಕಿ. ಅದು ದಿನ ಪ್ರಾರಂಭವಾಗುವ ಮೊದಲು, ಬೆಳಿಗ್ಗೆ ಅಥವಾ ಎಲ್ಲರೂ ಮಲಗಿದ ನಂತರ ರಾತ್ರಿ ತಡವಾಗಿರಬಹುದು. ನೆಲದ ಮೇಲೆ ಆರಾಮವಾಗಿ ಕುಳಿತುಕೊಳ್ಳಿ. ಬಹುಶಃ ಕುಶನ್ ಅಥವಾ ಮ್ಯಾಟ್ ಮೇಲೆ ನಿಮ್ಮ ಬೆನ್ನ ಮೂಳೆಯನ್ನು ಆರಾಮವಾಗಿ ನೇರವಾಗಿ ಇರಿಸಿ. ನೆಲದ ಮೇಲೆ ಕುಳಿತುಕೊಳ್ಳುವುದು ಕಷ್ಟವಾಗಿದ್ದರೆ ನೇರವಾದ ಬೆನ್ನಿನ ಕುರ್ಚಿ ಕೂಡ ಅಷ್ಟೇ ಚೆನ್ನಾಗಿ ಕೆಲಸ ಮಾಡುತ್ತದೆ. ಭಂಗಿಯು ನಿಮ್ಮನ್ನು ಎಚ್ಚರವಾಗಿ ಮತ್ತು ಗ್ರಹಿಸುವಂತೆ ಇರಿಸಲು ಸಹಾಯ ಮಾಡುತ್ತದೆ. ನೀವು ಕುಳಿತ ನಂತರ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ಕೆಲವು ನಿಧಾನ, ಆಳವಾದ ಉಸಿರಾಟಗಳನ್ನು ತೆಗೆದುಕೊಳ್ಳಿ. ಪ್ರತಿ ಉಸಿರಾಟದೊಂದಿಗೆ ನಿಮ್ಮ ವ್ಯವಸ್ಥೆಗೆ ಜೀವನ ಶಕ್ತಿ ಪ್ರವೇಶಿಸುವುದನ್ನು ಅನುಭವಿಸಿ. ಪ್ರತಿ ಉಸಿರಾಟದೊಂದಿಗೆ ನಿಮ್ಮ ದೇಹ ಮತ್ತು ಮನಸ್ಸಿನ ಒತ್ತಡಗಳು ನಿಧಾನವಾಗಿ ಬಿಡುಗಡೆಯಾಗುವುದನ್ನು ಅನುಭವಿಸಿ. ನಿಮ್ಮ ಉಸಿರಾಟವನ್ನು ಬಲವಂತಪಡಿಸಬೇಡಿ, ಅದರ ನೈಸರ್ಗಿಕ ಲಯವನ್ನು ಸರಳವಾಗಿ ಗಮನಿಸಿ. ನಿಮ್ಮ ದೇಹವನ್ನು ಸ್ಥಿರವಾಗಿರಲು ಬಿಡಿ. ನಿಮ್ಮ ಕೈಗಳನ್ನು ನಿಮ್ಮ ತೊಡೆಗಳ ಮೇಲೆ ಅಂಗೈಗಳು ಮೇಲಕ್ಕೆ ಎದುರಾಗಿ ತೆರೆದ ಮತ್ತು ಗ್ರಹಿಸುವ ಭಂಗಿಯಲ್ಲಿ ಇರಿಸಿ. ಆ ಸರಳ ಭಂಗಿಯು ನಿಮ್ಮ ವ್ಯವಸ್ಥೆಯೊಳಗೆ ಒಂದು ನಿರ್ದಿಷ್ಟ ಸ್ಥಿರತೆ ಮತ್ತು ಸೌಲಭ್ಯವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಆಳವಾದ ಅನುಭವಕ್ಕಾಗಿ ನಿಮ್ಮನ್ನು ಸಿದ್ಧಪಡಿಸುತ್ತದೆ. ಆಗ ನಿಮ್ಮ ಹುಬ್ಬುಗಳ ನಡುವಿನ ಜಾಗಕ್ಕೆ ನಿಮ್ಮ ಗಮನವನ್ನು ತನ್ನಿ. ಇದನ್ನು ಸಾಮಾನ್ಯವಾಗಿ ಆಜ್ಞಾ ಚಕ್ರ ಎಂದು ಕರೆಯಲಾಗುತ್ತದೆ. ಹೆಚ್ಚು ಒತ್ತಡ ಅಥವಾ ಕೇಂದ್ರೀಕರಿಸಬೇಡಿ. ಆ ಪ್ರದೇಶದಲ್ಲಿ ಕೇವಲ ಸಮಯ ಮತ್ತು ಕೇಂದ್ರೀಕರಿಸ ಅರಿವನ್ನು ಕಾಪಾಡಿಕೊಳ್ಳಿ. ನೀವು ಬಯಸಿದರೆ ನೀವು ಓಂ ಅಥವಾ ಸರಳವಾಗಿ ಶಿವ ಎಂಬ ಮಂತ್ರವನ್ನು ನಿಧಾನವಾಗಿ ಜಪಿಸಬಹುದು. ಶಬ್ದವು ಗುರಿಯಲ್ಲ, ಅದು ಒಂದು ಸಾರ. ಇದು ನಿಮ್ಮ ಚದುರಿದ ಮನಸ್ಸನ್ನು ಸಂಗ್ರಹಿಸಲು ಮತ್ತು ಅದನ್ನು ಒಂದು ಬಿಂದುವಿಗೆ ತರಲು ಸಹಾಯ ಮಾಡುವ ಒಂದು ಸರಳ ಕಂಪನವಾಗಿದೆ. ಶಬ್ದವು ನಿಮ್ಮ ಹೊಕ್ಕುಳಿನ ಕುಳಿಯಿಂದ ಮತ್ತು ನಿಮ್ಮ ಸಂಪೂರ್ಣ ವ್ಯವಸ್ಥೆಯ ಮೂಲಕ ಪ್ರತಿಧ್ವನಿಸಲಿ. ಆಲೋಚನೆಗಳು ಬಂದರೆ ಅವುಗಳೊಂದಿಗೆ ಹೋರಾಡಬೇಡಿ. ಅವುಗಳನ್ನು ಸರಳವಾಗಿ ಗುರುತಿಸಿ ಮತ್ತು ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಉಸಿರಾಟ ಅಥವಾ ಶಬ್ದಕ್ಕೆ ಮರಳಿ ತನ್ನಿ. ಪ್ರಮುಖ ಅಂಶವೆಂದರೆ ಸಾಕ್ಷಿಯಾಗಿ ಉಳಿಯುವುದು.
ನೀವು ದೇಹವಲ್ಲ, ನೀವು ಮನಸ್ಸಲ್ಲ ಮತ್ತು ನೀವು ಅದರ ಮೂಲಕ ತೇಲುತ್ತಿರುವ ಆಲೋಚನೆಗಳಲ್ಲ. ನೀವು ಇವೆಲ್ಲವನ್ನು ಗಮನಿಸುವ ಮನ್ನ ಅರಿವು. 10-15 ನಿಮಿಷಗಳ ಕಾಲ ಅಸಮ್ಯ ಅರಿವಿನ ಸ್ಥಿತಿಯಲ್ಲಿರಿ. ಗಡಿಯಾರವನ್ನು ನೋಡಬೇಡಿ. ನೀವು ಅದನ್ನು ಸರಿಯಾಗಿ ಮಾಡುತ್ತಿದ್ದೀರಾ ಎಂದು ಚಿಂತಿಸಬೇಡಿ. ಕುಳಿತುಕೊಳ್ಳುವುದು, ಸ್ಥಿರವಾಗಿರುವುದು ಮತ್ತು ಪ್ರಸ್ತುತವಾಗಿರುವುದು ಮಾತ್ರ ಉದ್ದೇಶ. ನಿಮ್ಮ ಧ್ಯಾನವನ್ನು ಕೊನೆಗೊಳಿಸಲು ನೀವು ಸಿದ್ಧರಾದಾಗ ಆತುರಪಡಬೇಡಿ. ನಿಧಾನವಾಗಿ ನಿಮ್ಮ ದೇಹ ಮತ್ತು ನಿಮ್ಮ ಸುತ್ತಮುತ್ತಲಿನ ಬಗ್ಗೆ ಅರಿವು ಮೂಡಿಸಿಕೊಳ್ಳಿ. ನಿಧಾನವಾಗಿ ನಿಮ್ಮ ಅಂಗಗಳನ್ನು ಒತ್ತುತ್ತಿಗೆ ತನ್ನಿ, ಅವುಗಳನ್ನು ವೇಗವಾಗಿ ಉಜ್ಜಿ ಮತ್ತು ಬೆಚ್ಚಗಿನ ಅಂಗಗಳನ್ನು ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ನಂತರ ನಿಧಾನವಾಗಿ ಮತ್ತು ಸೌಮ್ಯವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯುವುದು. ಶಿವಧ್ಯಾನವನ್ನು ಅಭ್ಯಾಸ ಮಾಡುವುದರಿಂದ ಜನರು ಅನುಭವಿಸುವ ಅತ್ಯಂತ ತಕ್ಷಣದ ಮತ್ತು ಗಮನಾರ್ಹ ಪ್ರಯೋಜನವೆಂದರೆ ಆಳವಾದ ಆಂತರಿಕ ಶಾಂತಿ. ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಮನಸ್ಸು ನಿರಂತರವಾಗಿ ಓಡುತ್ತಿರುತ್ತದೆ. ಜವಾಬ್ದಾರಿಗಳು, ಚಿಂತೆಗಳು ಮತ್ತು ಡಿಜಿಟಲ್ ಗೊಂದಲಗಳಿಂದ ನೂರು ವಿಭಿನ್ನ ದಿಕ್ಕುಗಳಲ್ಲಿ ಜರೆಯಲ್ಪಡುತ್ತದೆ. ಇದು ನಿರಂತರ, ಕಡಿಮೆ ಮಟ್ಟದ ಒತ್ತಡ ಮತ್ತು ಆತಂಕವನ್ನು ಸೃಷ್ಟಿಸುತ್ತದೆ. ನಿಯಮಿತ ಧ್ಯಾನವು ಒಂದು ರೀಸೆಟ್ ಬಟನ್ನಂತೆ ಕಾರ್ಯನಿರ್ವಹಿಸುತ್ತದೆ. ಇದು ನಿಮ್ಮ ಮತ್ತು ನಿಮ್ಮ ಆಲೋಚನೆಗಳ ನಡುವೆ ಒಂದು ಜಾಗವನ್ನು ಸೃಷ್ಟಿಸುತ್ತದೆ. ನಿಮ್ಮ ಮನಸ್ಸಿನ ಗೊಂದಲ ನೀವು ಅಲ್ಲ ಎಂದು ನೋಡಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಆ ಪ್ರತ್ಯೇಕತೆಯು ನೈಸರ್ಗಿಕ ಸ್ಥಿರತೆ ಮತ್ತು ಶಾಂತಿಯನ್ನು ತರುತ್ತದೆ. ಅದು ನಿಮ್ಮ ಇಡೀ ದಿನವನ್ನು ವ್ಯಾಪಿಸಲು ಪ್ರಾರಂಭಿಸುತ್ತದೆ. ಕೇವಲ ನೀವು ಧ್ಯಾನದಲ್ಲಿ ಕಳೆಯುವ ನಿಮಿಷಗಳಲ್ಲ. ನೀವು ಪರಿಸ್ಥಿತಿಗಳಿಗೆ ಕಡಿಮೆ ಪ್ರತಿಕ್ರಿಯಿಸುವವರಾಗುತ್ತೀರಿ ಮತ್ತು ನಿಮ್ಮೊಳಗೆ ಹೆಚ್ಚು ಸ್ಥಿರರಾಗುತ್ತೀರಿ. ಮತ್ತೊಂದು ಮಹತ್ವದ ಬದಲಾವಣೆಯೆಂದರೆ ಗಮನ ಮತ್ತು ಸ್ಪಷ್ಟತೆಯಲ್ಲಿ ಗಮನಾರ್ಹ ಸುಧಾರಣೆ. ಚದುರಿದ ಮನಸ್ಸು ಯಾವುದನ್ನು ಪರಿಣಾಮಕಾರಿಯಾಗಿ ಸಾಧಿಸಲು ಸಾಧ್ಯವಿಲ್ಲ. ನಿಮ್ಮ ಗಮನವನ್ನು ಒಂದು ಬಿಂದುವಿಗೆ, ನಿಮ್ಮ ಉಸಿರಾಟ ಅಥವಾ ಮಂತ್ರದಂತ ತರಲು ನೀವು ಅಭ್ಯಾಸ ಮಾಡಿದಾಗ, ನೀವು ಮೂಲಭೂತವಾಗಿ ನಿಮ್ಮ ಮನಸ್ಸನ್ನು ಏಕಾಗ್ರವಾಗಿಸಲು ತರಬೇತಿ ನೀಡುತ್ತಿದ್ದೀರಿ. ಗಮನಿಸುವ ಆ ವರ್ಧಿತ ಸಾಮರ್ಥ್ಯವು ನಿಮ್ಮ ಕೆಲಸ, ನಿಮ್ಮ ಅಧ್ಯಯನಗಳು ಮತ್ತು ನಿಮ್ಮ ಸಂಬಂಧಗಳಿಗೆ ನೇರವಾಗಿ ಅನುವಾದಿಸುತ್ತದೆ. ಕಡಿಮೆ ಮಾನಸಿಕ ಒತ್ತಡದೊಂದಿಗೆ ಕಾರ್ಯಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಪೂರ್ಣಗೊಳಿಸಲು ನಿಮಗೆ ಸಾಧ್ಯವಾಗುತ್ತದೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವಿಕೆ ಹೆಚ್ಚು ತೀಕ್ಷ್ಣವಾಗುತ್ತದೆ, ಏಕೆಂದರೆ ನಿಮ್ಮ ಮನಸ್ಸು ಅನಗತ್ಯ ಆಲೋಚನೆಗಳ ನಿರಂತರ ದಾಳಿಯಿಂದ ಮೋಟ್ ಕವಿದಿರುವುದಿಲ್ಲ.
ಈ ಸ್ಪಷ್ಟತೆಯು ನಿಮ್ಮ ಹಿಂದಿನ ಅನುಭವಗಳು ಮತ್ತು ಭವಿಷ್ಯದ ಆತಂಕಗಳ ಫಿಲ್ಟರ್ಗಳಿಲ್ಲದೆ ಜೀವನವನ್ನು ಅದು ಹೇಗಿದೆ ಹಾಗೆ ಗ್ರಹಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಆಳವಾದ ಮಟ್ಟದಲ್ಲಿ ಶಿವಧ್ಯಾನವು ಬಾಹ್ಯ ಪರಿಸ್ಥಿತಿಗಳನ್ನು ಅವಲಂಬಿಸದ ಸಂತೋಷ ಮತ್ತು ಯೋಗಕ್ಷೇಮ ಶಾಶ್ವತ ಭಾವನೆಯನ್ನು ಪೋಷಿಸುತ್ತದೆ. ನಾವು ಸಾಮಾನ್ಯವಾಗಿ ಹುಡುಕುವ ಸಂತೋಷವು ದುರ್ಬಲವಾಗಿರುತ್ತದೆ, ಏಕೆಂದರೆ ಅದು ನಾವು ಹೊಂದಿರುವ ಅಥವಾ ನಾವು ಸಾಧಿಸುವುದನ್ನು ಬಾಧಿಸಿದೆ. ಕೊನಾದರೂ ತಪ್ಪಾದಲ್ಲಿ ಸಂತೋಷವು ಬೀದ್ರಗೊಳ್ಳುತ್ತದೆ. ಆ ಧ್ಯಾನವು ನಿಮ್ಮ ಒಳಗಿನ ಸಂತೋಷದ ಮೂಲಕ್ಕೆ ನಿಮ್ಮನ್ನು ಸಂಪರ್ಕಿಸುತ್ತದೆ. ಇದು ಜೀವನ ಶಕ್ತಿಯ ನೈಸರ್ಗಿಕ ಉತ್ಸಾಹವೇ ಆಗಿದೆ. ಆ ಆಂತರಿಕ ಮೂಲದೊಂದಿಗೆ ನೀವು ಹೆಚ್ಚೆಚ್ಚು ಜೋಡಿಸಲ್ಪಟ್ಟಂತೆ ನಿಮ್ಮ ಜೀವನದಲ್ಲಿ ಒಂದು ಸೂಕ್ಷ್ಮ ಮಾಧುರ್ಯ ಪ್ರವೇಶಿಸುವುದನ್ನು ನೀವು ಕಾಣುತ್ತೀರಿ. ನೀವು ಹೆಚ್ಚೆಚ್ಚು ರೋಮಾಂಚಕ, ಹೆಚ್ಚೆಚ್ಚು ಜೀವಂತ ಮತ್ತು ಹೆಚ್ಚೆಚ್ಚು ಸಹಾನುಭೂತಿಯುಳ್ಳವರಾಗುತ್ತೀರಿ ನಿಮ್ಮ ಕಡೆಗೆ ಮತ್ತು ಇತರ ಕಡೆಗೆ. ಇದು ಭಾವನಾತ್ಮಕ ಉನ್ನತಿಯಲ್ಲ, ಇದು ತೃಪ್ತಿಯ ಸ್ಪೀರ್ ಮತ್ತು ಆಳವಾದ ಸ್ಥಿತಿ. ಅಂತಿಮವಾಗಿ ಆ ಅಭ್ಯಾಸವು ನೀವು ಜೀವನವನ್ನು ಅನುಭವಿಸುವ ರೀತಿಯಲ್ಲಿ ಮೂಲಭೂತ ಬದಲಾವಣೆಯನ್ನು ತರುತ್ತದೆ. ನೀವು ಕಡ್ಡಾಯ ಪ್ರತಿಕ್ರಿಯೆಗಿಂತ ಪ್ರಜ್ಞಾಪೂರ್ವಕ ಪ್ರತಿಕ್ರಿಯೆಯ ಸ್ಥಳದಿಂದ ಕಾರ್ಯನಿರ್ವಹಿಸಲು ಪ್ರಾರಂಭಿಸುತ್ತೀರಿ. ನಿಮ್ಮನ್ನು ಕೆರಳಿಸುತ್ತಿದ್ದ ಸಂಕೀರ್ಣ ವಿಷಯಗಳು ಇನ್ನು ಮುಂದೆ ನಿಮ್ಮ ಆಂತರಿಕ ಸಮತೋಲನವನ್ನು ಕದಡುವ ಶಕ್ತಿಯನ್ನು ಹೊಂದಿರುವುದಿಲ್ಲ. ಜೀವನದ ಸವಾಲುಗಳಿಗೆ ನೀವು ಹೆಚ್ಚೆಚ್ಚಿನ ಸ್ಥಿತಿಸ್ಥಾಪಕತ್ವವನ್ನು ಮತ್ತು ಅಸ್ತಿತ್ವದ ಸರಳ ಕ್ಷಣಗಳಿಗೆ ಆಳವಾದ ಮೆಚ್ಚುಗೆಯನ್ನು ಅಭಿವೃದ್ಧಿಪಡಿಸುತ್ತೀರಿ. ಅಜ್ಞಾತದ ಭಯವು ಕಡಿಮೆಯಾಗುತ್ತದೆ, ಸಾಹಸ ಮತ್ತು ಕುತೂಹಲ ಭಾವನೆಯಿಂದ ಬದಲಾಯಿಸಲ್ಪಡುತ್ತದೆ. ನಿಮ್ಮ ಸ್ವಂತ ಆಂತರಿಕ ಅನುಭವದ ಸೃಷ್ಟಿಕರ್ತರು ನೀವೇ ಎಂದು ನೀವು ನೋಡಲು ಪ್ರಾರಂಭಿಸುತ್ತೀರಿ. ಆ ಸಬಲೀಕರಣವು ಶಿವಧ್ಯಾನದ ದೊಡ್ಡ ಕೊಡುಗೆಯಾಗಿದೆ. ನಿಮ್ಮನ್ನು ಪರಿಸ್ಥಿತಿಯ ಬಲಿಪಶುವಿನಿಂದ ನಿಮ್ಮ ಸ್ವಂತ ಭವಿಷ್ಯದ ಮಾಸ್ಟರ್ ಆಗಿ ಪರಿವರ್ತಿಸುತ್ತದೆ. ರೋಹನ್.